ನಮಸ್ಕಾರ ಸ್ನೇಹಿತರೆ, ನಾವು ಹಲವಾರು ಸವಾಲುಗಳನ್ನು ಎದುರಿಸುತ್ತಾ ಜೀವನವನ್ನು ಸಾಗಿಸುತ್ತೇವೆ. ಕೆಲವೊಮ್ಮೆ ಆ ಸವಾಲುಗಳು ಎಷ್ಟೇ ದೊಡ್ಡದಾಗಿದ್ದರೂ ನಮ್ಮ ಮನಸ್ಸಿನ ದೃಢತೆ ಅದನ್ನು ಎದುರಿಸಲು ನೆರವಾಗುತ್ತದೆ. ಒಮ್ಮೆ ಒಂದು ಊರಿನಲ್ಲಿ ರಾಮು ಎಂಬ ಯುವಕನಿದ್ದರು. ಆತನು ಒಂದು ದೊಡ್ಡ ಉದ್ಯಮ ಸ್ಥಾಪಿಸಲು ಕನಸು ಕಾಣುತ್ತಿದ್ದರು. ಆದರೆ ಆತನ ಪರಿಸ್ಥಿತಿಗಳು ಸಹಕಾರಿಯಾಗಿರಲಿಲ್ಲ. ಅವರ ಬಳಿ ಹಣವಿರಲಿಲ್ಲ ಮತ್ತು ಜೀವನದಲ್ಲಿ ಅದರ ಅನುಭವವಿರಲಿಲ್ಲ, ಬೆಂಬಲನೂ ಇರಲಿಲ್ಲ. ಆದರೂ ತನ್ನ ಕನಸನ್ನು ಕೈಗೂಡಿಸಿಕೊಳ್ಳಲು ನಿರ್ಧಾರ ಮಾಡಿದರು ರಾಮು ಅವರು. ಪ್ರತಿದಿನ ಹೊಸದೊಂದು ನುಡಿಗಟ್ಟನ್ನು ತೆಗೆದುಕೊಂಡು ಹತಾಶೆಯಾಗದೆ ಪ್ರಯತ್ನಿಸುತ್ತಾ ಹೋದರು. ದಿನಗಳು ತಿಂಗಳುಗಳು ಕಳೆಯುತ್ತಾ ಹೋದೆವು. ಹಲವಾರು ಬಾರಿ ವಿಫಲತೆಯನ್ನು ಅನುಭವಿಸಿದರು. ಆದರೆ ಆತ ಒಮ್ಮೆಯೂ ಹಿಂಜರಿಯಲಿಲ್ಲ. ನಾನು ಇದನ್ನು ಮಾಡೇ ಮಾಡುತ್ತೇನೆ ಈ ನಂಬಿಕೆಯೊಂದಿಗೆ ಮುಂದುವರಿದರು. ಇಂದಿಗೆ ಆತನ ಹಾಸುಹೊತ್ತಿಗೆ ಜೀವನ ನಡೆಸುತ್ತಿದ್ದ ವ್ಯಕ್ತಿ ದೊಡ್ಡ ಉದ್ಯಮಿ ಆಗಿದ್ದಾರೆ. ಅವರ ಪರಿಶ್ರಮ, ಧೈರ್ಯ ಹಾಗೂ ಸಾಧ್ಯವೆಂದು ನಂಬಿದರೆ ಗೆಲುವು ನಿಮ್ಮದೇ ಎಂಬ ಮನೋಭಾವವೇ ಆತನ ಯಶಸ್ಸಿಗೆ ದಾರಿ ಮಾಡಿಕೊಟ್ಟಿತು. ಸ್ನೇಹಿತರೆ, ಜೀವನದಲ್ಲಿ ನಮ್ಮ ಬಳಿ ಇರುವ ಪರಿಸ್ಥಿತಿಗಳನ್ನು ನಾವು ಆಯ್ಕೆ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಆದರೆ ಆ ಪರಿಸ್ಥಿತಿಗಳನ್ನು ಎದುರಿಸುವ ದಿಟ್ಟ ಮನಸ್ಸನ್ನು ನಾವು ಹೊಂದಬಹುದಲ್ಲವೇ? ನೀವು ನಿಮ್ಮ ಕನಸುಗಳನ್ನು ಅನುಸರಿಸಿ ಸತತ ಪರಿಶ್ರಮ ಮಾಡಿ, ಏಕೆಂದರೆ ಗೆಲುವು ನಿಮ್ಮದೇ. ನೀವು ಏನನ್ನು ಸಾಧಿಸಲು ಇಚ್ಛಿಸುತ್ತೀರೋ ಅದನ್ನು ಭರವಸೆಯೊಂದಿಗೆ ಪ್ರಾರಂಭಿಸಿ. ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.